Hi guys, welcome back to our YouTube channel Pooja's World Kannada Vlogs. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್ ನೋಡಿ, ಇವತ್ತು ಫುಲ್ ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಫಸ್ಟು ನಾನಿವತ್ತು ಕಿಚನ್ನು ಹಾಗೆ ಫ್ರಿಜ್ಜು, ಕಿಚನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಡೇ ಬಂದು ಹಾಲು ಹಾಗೆ ರೂಮೆಲ್ಲ ಕ್ಲೀನ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಗೈಸ್, ನಾನು ಎಲ್ಲಿದ್ದೀನಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಗೈಸ್, ನಾನಿವತ್ತು ಬ್ಯಾಂಗ್ಳೂರಲ್ಲಿದ್ದೀನಿ. ದಾವಣಗೆರೆಯಲ್ಲಿ ಅಮ್ಮನ ಮನೇಲಿದ್ದೆ, ಡಿಲೆವರಿಗೆ ಹೋಗಿದ್ದೆ ಅಲ್ವಾ. ಪಾಪುಗೆ 1 ಇಯರ್ ಆಯಿತು. ಸೊ ಇವಾಗ ನಾನು ಬ್ಯಾಂಗ್ಳೂರಿಗೆ ಬಂದಿದ್ದೀನಿ. ಬ್ಯಾಂಗ್ಳೂರಿಗೆ ಅಪ್ಪ ಬಂದುಬಿಟ್ಟು ಬಿಟ್ಬಿಟ್ಟು ಹೋದರು. ಸೊ ನಾನಿವಾಗ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಒಂದು ಸಾರಿ ಅಂತ ಅಂದ್ಕೊಂಡೆ. ಯಾಕೆ ಅಂದರೆ ನಾನು ಉಡ್ಬಿ ಹಾಗೆ ನಮ್ಮ ಭಾವ ಅವರು ಅಷ್ಟೇ ಇದ್ದರು ಅಲ್ವಾ. ಸೊ ಎಲ್ಲನೂ ಹಂಗಂಗೆ ಬಿಟ್ಟಿದ್ದಾರೆ. ಎಲ್ಲ ಅವರೇ ಅಡುಗೆ ಮಾಡಿಕೊಂಡು ಹೋಗ್ತಿದ್ರು ಆಫೀಸ್ಗೆ. ಸೊ ಹಾಗೆ ಇಟ್ಟಿದ್ದಾರೆ ಎಲ್ಲದನ್ನು. ನಾನು ಒಂದು ಸಾರಿ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಬಿಡೋಣಪ್ಪ ಕಿಚನೆಲ್ಲ ಅಂತ ಡಬ್ಬಿಗಳನ್ನೆಲ್ಲ ಇಳಿಸ್ಕೊಂಡೆ. ಹಾಗೆ ಶೆಲ್ಫ್ ಎಲ್ಲ ನೀಟಾಗಿ ಕಸ ಗುಡಿಸ್ಕೊಂಬಿಟ್ಟು ನೀಟಾಗಿ ಒರೆಸ್ದೆ. ಸ್ವಲ್ಪ ನೀರಿಗೆ ಸ್ವಲ್ಪ ಸೋಪಿನ ಪುಡಿ ಹಾಕಿಬಿಟ್ಟು ಚೆನ್ನಾಗಿ ಕಲಸಿ ಹಾಗೆ ಒಂದು ಬಟ್ಟೆಯಿಂದ ನೀಟಾಗಿ ಒರೆಸ್ಕೊಂಡೆ ಶೆಲ್ಫ್ಸ್ ಎಲ್ಲ. ಒರೆಸ್ಕೊಂಬಿಟ್ಟು ಡಬ್ಬಿಗಳನ್ನೆಲ್ಲ ತೊಳೆದಿಟ್ಟೆ. ಗೈಸ್, ಇವತ್ತು ಟಿಫನ್ಗೆ ನಾನು ಲೆಮನ್ ರೈಸ್ ಅಷ್ಟೇ ಮಾಡಿದ್ದೆ, ಯಾಕಂದರೆ ಫುಲ್ ಕ್ಲೀನಿಂಗ್ ಇತ್ತು ಅಲ್ವಾ. ಸೊ ಎಲ್ಲ ಕ್ಲೀನಿಂಗ್ ಎಲ್ಲ ಇವತ್ತು ಮುಗಿಸ್ಕೊಂಬಿಡೋಣ ಅಂದ್ಬಿಟ್ಟು ಈಸಿ ಆಗುತ್ತೆ ಅಂತ ಲೆಮನ್ ರೈಸ್ ಮಾಡಿದೆ. ಸೊ ನನ್ನ ಉಡ್ಬಿ ಹಾಗೆ ಭಾವ ಎಲ್ಲರೂ ಲಂಚ್ ಬಾಕ್ಸ್ಗೆ ಲೆಮನ್ ರೈಸ್ ತೊಗೊಂಡು ಹಾಗೆ ಟಿಫನ್ ತಿನ್ಕೊಂಡು ಆಫೀಸಿಗೆ ಹೋದರು. ಗೈಸ್, ಹಾಗೆ ನಮ್ಮ ಬಂಗಾರಿನೂ ಎದ್ದಿದ್ಲು. ಅವಳಿಗೂ ಸ್ವಲ್ಪ ಊಟ ಮಾಡಿಸ್ಬಿಟ್ಟು ಸಮಾಧಾನ ಮಾಡಿ ಅವಳ ಜೊತೆ ಆಟ ಆಡಿ ಮಲಗಿಸ್ದೆ. ಅವಳು ಒಂದು ಹಾಫ್ ಆನ್ ಅವರ್ ಮಲಗ್ತಾಳೆ, ಹಾಗೆ ಎದ್ದೇಳ್ತಾಳೆ. ಇಷ್ಟು ಕ್ಲೀನ್ ಮಾಡ್ಕೊಳಕ್ಕೂ ಆಗೋದಿಲ್ಲ. ಅವಳು ಎದ್ದಾಗ ಅವಳ ಜೊತೆ ಆಟ ಆಡ್ತೀನಿ, ಅವಳು ಮಲಗಿದಾಗ ಸ್ವಲ್ಪ ಕೆಲಸ ಮಾಡ್ಕೋತೀನಿ. ಬೆಳಗ್ಗೆಯಿಂದ ಇದೇ ಥರ ಮಾಡಿದಾಳೆ. ಹಾಫ್ ಆನ್ ಅವರ್ ಎದ್ದೇಳೋದು ಮತ್ತು ಮಲಗೋದು ಈ ಥರ ಮಾಡಿದಾಳೆ. ನನಗೂ ಅಷ್ಟೇ ಸ್ವಲ್ಪ ಕೆಲಸ ಮಾಡ್ಕೋತಾ ನನಗೂ ಸ್ವಲ್ಪ ರೆಸ್ಟ್ ಸಿಕ್ತು. ನಮ್ಮ ಬಂಗಾರಿ ನೋಡ್ಕೊಳ್ತಾ ಅವಳ ಜೊತೆ ಆಟ ಆಡ್ಕೊತ ನನಗೂ ಸ್ವಲ್ಪ ರೆಸ್ಟ್ ಅನ್ನಿಸ್ತು. ನಂದೇನೆಂದರೆ ಗೈಸ್, ನಾನು ಒಂದು ಸತಿ ಕೆಲಸ ಸ್ಟಾರ್ಟ್ ಮಾಡಿದೆ ಅಂದರೆ ಅದು ಮುಗಿಯೋವರೆಗೂ ನಂಗೆ ಸಮಾಧಾನನೇ ಇರಲ್ಲ. ನಮ್ಮ ಬಂಗಾರಿ ಬೇರೆ ಅರ್ಧ ಅರ್ಧಕ್ಕೆ ಬ್ರೇಕ್ ಬ್ರೇಕ್ ಕೊಡ್ತಾಯಿದ್ಲು. ಹಾಗೋ ಹೆಂಗೋ ಎಲ್ಲ ಮಾಡಿಕೊಂಡೆ.
ಗೈಸ್, ಇವಾಗ ಸ್ಲ್ಯಾಬ್ ಎಲ್ಲ ನೀಟಾಗಿ ಸೋಪಿಂದ ಉಜ್ಜಿಬಿಟ್ಟು ಚೆನ್ನಾಗಿ ಎಲ್ಲ ಒರೆಸ್ಕೊಂಡೆ ನೀಟಾಗಿ ಎಲ್ಲ. ಗೈಸ್, ಇದು ಸ್ಲ್ಯಾಬು ಹಾಗೆ ಗ್ಯಾಸ್ ಎಲ್ಲ ನೀಟಾಗಿ ಒರೆಸ್ದೆ, ಸೋಪಿನ ಪುಡಿ ಹಾಕ್ಬಿಟ್ಟು ಶೆಲ್ಫ್ಸ್ ಎಲ್ಲ ನೀಟಾಗಿ ಒರೆಸ್ದೆ. ಇವಾಗ ಅದು ಡಬ್ಬಿಗಳನ್ನೆಲ್ಲ ಇಳಿಸಿದ್ದೆ ಅಲ್ವಾ, ಬಾಕ್ಸ್ಗಳು, ತಟ್ಟೆಗಳು ಎಲ್ಲದನ್ನು, ಕಿಚನಲ್ಲಿರೋ ಐಟಮ್ಸ್ ಎಲ್ಲವನ್ನು ನೀಟಾಗಿ ತೊಳೆದೆ ಅಷ್ಟು. ಎಲ್ಲ ಪಾತ್ರೆಗಳು, ಡಬ್ಬಿಗಳು, ಬಾಕ್ಸ್ ಎಲ್ಲನೂ ತೊಳೆದಿಟ್ಟೆ. ಪಾತ್ರೆ ಬಾಕ್ಸ್ಗಳೆಲ್ಲ ತೊಳೆಯೋದಾದಮೇಲೆ ಅದನ್ನು ಸ್ವಲ್ಪ ಹೊತ್ತು ಹಾಗೆ ಬಿಟ್ಟೆ, ನೀರೆಲ್ಲ ಎಳ್ಕೊಳ್ಳಿ ಅಂತ. ನೀರೆಲ್ಲ ಎಳ್ದಿದ್ದಾದಮೇಲೆ ಅವನ್ನೆಲ್ಲ ಒಂದು ಬಟ್ಟೆ ತೊಗೊಂಡು ಚೆನ್ನಾಗಿ ಒರೆಸ್ಬಿಟ್ಟು ಇಟ್ಟಿದ್ದೆ. ಗೈಸ್, ಇದೆಲ್ಲ ಕೆಲಸ ಮಾಡ್ಕೊಳ್ಳೋಷ್ಟೊತ್ತಿಗೆ ಈವ್ನಿಂಗ್ ಆಗಿಬಿಡ್ತು. ನಮ್ಮ ಬಂಗಾರಿನ ನೋಡಿಕೊಂಡು ಈ ಕೆಲಸ ಮಾಡ್ಕೊಳ್ಳೋಷ್ಟೊತ್ತಿಗೆ ಈವ್ನಿಂಗ್ ಆಗಿಬಿಡ್ತು. ಹಾಗೆ ಗೈಸ್, ಈ ಡಬ್ಬಿಗಳೆಲ್ಲ ತೊಳೆದಿಟ್ಟಿದ್ದೆ ಅಲ್ವಾ, ಈ ಮಂತ್ ತಂದಿರೋ ಅಂಥ ಗ್ರಾಸರೀಸ್ ಎಲ್ಲ ಹಾಗೆ ಇತ್ತು. ಕಾಳುಗಳು ಎಲ್ಲ ಡಬ್ಬಿಗಳಿಗೆ ಹಾಕಿಡೋಣ ಅಂದ್ಬಿಟ್ಟು ಆ ಡಬ್ಬಿ ಎಲ್ಲ ಒರೆಸ್ಬಿಟ್ಟು ಕಾಳುಗಳು ಎಲ್ಲದನ್ನು ಹಾಕಿಡ್ತಾಯಿದ್ದೀನಿ. ಹಾಗೆ ಶೆಲ್ಫ್ಗೆ ಶಿಫ್ಟ್ ಮಾಡಬೇಕು ಎಲ್ಲದನ್ನು. ಫಸ್ಟು ಕಾಳೆಲ್ಲ ಹಾಕಿಬಿಟ್ಟು ಇಡೋಣ ಅಂತ ಎಲ್ಲ ತೆಗೆದ್ಬಿಟ್ಟು ನೀಟಾಗಿ ಡಬ್ಬಿಗೆ ಹಾಕಿಡ್ತಾ ಇದ್ದೀನಿ ಇವಾಗ. ಗೈಸ್, ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಿದ್ದೀರೋ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಪ್ಲೀಸ್ ಸಪೋರ್ಟ್ ಮಾಡಿ ಗೈಸ್. ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಎಲ್ಲ ಶೇರ್ ಮಾಡ್ಕೊಳ್ಳಿ ಗೈಸ್. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಇಂಪಾರ್ಟೆಂಟ್. ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ ಗೈಸ್. ಇವಾಗ ನೋಡಿ, ನಾನು ಎಲ್ಲ ಕಾಳುಗಳನ್ನು ಡಬ್ಬಿಗೆ ಹಾಕಿಟ್ಟೆ.
ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಅನ್ನು ಬಂಗಾರ, ಹಾಯ್ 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 ಮಾಡಪ್ಪ ಕಳ. ಇವಾಗ ಇದಿಷ್ಟು ಕ್ಲೀನ್ ಮಾಡಿದ್ದೀನಿ. ಇವಾಗ ಫ್ರಿಜ್ ಕ್ಲೀನ್ ಮಾಡೋದಿದೆ. ಫ್ರಿಜ್ ಎಲ್ಲ ಕ್ಲೀನ್ ಮಾಡ್ಕೊಂಬರ್ತೀವಿ ನಾನು ಬಂಗಾರ ಅಲ್ಲ ಬಂಗಾರ ಬಂಗಾರ ನಾನು ಇಬ್ರು ಫ್ರಿಜ್ ಕ್ಲೀನ್ ಮಾಡ್ಕೊಂಡು ಬರ್ತೀವಿ. ಓಕೆ ಬನ್ನಿ ಗೈಸ್, ಇವಾಗ ಫ್ರಿಜ್ ಎಲ್ಲ ಕ್ಲೀನ್ ಮಾಡ್ಕೊಂಬರೋಣ. ಓಕೆ ಗೈಸ್, ನಾನಿವಾಗ ಫ್ರಿಜ್ ಕ್ಲೀನ್ ಮಾಡೋಣ ಅಂದ್ಕೊಂಡು ಬಂದೆ. ಫ್ರಿಜ್ಜಲ್ಲಿರೋದನ್ನೆಲ್ಲ ಇವಾಗ ತೆಗಿತಾ ಇದ್ದೀನಿ. ಬಾಟಲ್ಸು, ಬಾಕ್ಸು ಏನೇನಿತ್ತು ಎಲ್ಲ ತೆಗೆದೆ. ತರಕಾರಿ, ಸಾಸಸ್ ಎಲ್ಲ ಇತ್ತು, ಎಲ್ಲ ತೆಗೆದ್ಬಿಟ್ಟು ಫ್ರಿಜ್ಜೆಲ್ಲ ನೀಟಾಗಿ ಒರೆಸ್ಕೊಂಡೆ. ಅದರಲ್ಲಿ ಕಂಟೈನರ್ಸ್ ಇರುತ್ತೆ ಅಲ್ವಾ, ಅದು ಹೊರ್ಗಡೆ ತೆಗಿಯೋಕ್ಕೆ ಬರುತ್ತೆ. ಸೊ ನಾನು ಅದರಲ್ಲೇ ಏನು ಒರೆಸೋದು ಅಂದ್ಬಿಟ್ಟು ಅದೆಲ್ಲ ಬಾಕ್ಸು ಹಾಗೆ ಕಂಟೈನರ್ಸ್ ಎಲ್ಲ ತೆಗೆದ್ಬಿಟ್ಟು ವಾಶ್ ಮಾಡ್ಕೊಂಡು ಬಂದೆ. ವಾಶ್ ಮಾಡ್ಕೊಂಡು ಬಂದು ಆಮೇಲೆ ಅದನ್ನು ಇಟ್ಟೆ, ಫ್ರಿಜ್ ಒಳಗಡೆ ಇಟ್ಟೆ. ಸೊ ಇದೆಲ್ಲ ತೆಗೆದು ವಾಶ್ ಮಾಡ್ತಾಯಿದ್ದೀನಿ ಇವಾಗ.
Finally cleaning ಎಲ್ಲ ಮುಗೀತು. ಕಿಚನ್ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಡಬ್ಬಿಗಳು, ಬಾಕ್ಸು ಎಲ್ಲ ತೊಳೆದು ಅದನ್ನು ಪ್ಲೇಸ್ಮೆಂಟ್ ಮಾಡಿದೆ. ಹಾಗೆಯೇ ಫ್ರಿಜ್ಜು ಎಲ್ಲ ತೆಗ್ದು ಎಲ್ಲನೂ ಒರೆಸ್ಬಿಟ್ಟು ಫ್ರಿಜ್ಜೆಲ್ಲ ಕ್ಲೀನ್ ಮಾಡಿ ಅದರಲ್ಲಿರೋ ಐಟಮ್ಸ್ ಎಲ್ಲ ತೊಳೆದ್ಬಿಟ್ಟು ನೀಟಾಗಿ ಅದನ್ನು ಪ್ಲೇಸ್ಮೆಂಟ್ ಎಲ್ಲ ಮಾಡಿದೆ. ಓಕೆ ಗೈಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ. ಫ್ರೆಂಡ್ಸ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ನಾನು ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗ್ತೀನಿ. Thanks for watching. Thank you so much. Bye.